ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ಜಿಲೇಬಿ. ಸೊ ಜಿಲೇಬಿ ಯಾರಿಗೆ ತಾನೇ ಇಷ್ಟ ಇರಲ್ಲ, ಎಲ್ರಿಗೂ ಇಷ್ಟ ಇರುತ್ತೆ. ಅದರಲ್ಲೂ ಈ ರೋಡ್ ಸೈಡಲ್ಲಿ ಸಿಗುವಂಥ ಜಿಲೇಬಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ ಜಿಲೇಬಿನ ಮನೇಲಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿ ರೆಸಿಪಿ ಇದು. ಕಂಪ್ಲೀಟಾಗಿ ವೀಡಿಯೋ ನೋಡಿ. ನೀವು ವೀಡಿಯೋನ ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗೋದಿಲ್ಲ. ವೀಡಿಯೋನ, ಅದರಲ್ಲೂ ರೆಸಿಪಿ ವೀಡಿಯೋಗಳನ್ನ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಯಾಕಂತಂದರೆ ನಾವು ಮಧ್ಯ ಮಧ್ಯದಲ್ಲಿ ಏನಾದರೂ ಟಿಪ್ಸ್ ಕೊಟ್ಟರೆ ನಿಮ್ಗೆ ಅದು ಗೊತ್ತಾಗೋದಿಲ್ಲ. ಹಾಗಾಗಿ ಕಂಪ್ಲೀಟಾಗಿ ವೀಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನು ಕೂಡ ಪ್ರೆಸ್ ಮಾಡಿ. ಇವಾಗ ನೋಡಿ, ನಾನು ಒಂದು ಬಟ್ಲಲ್ಲಿ ಒಂದು ಬಟ್ಲಾಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಬಟ್ಲು ಮೈದಾ ಹಿಟ್ಟಿಗೆ ನಾನಿಲ್ಲಿ 2.5 ಚಮಚ ಆಗೋಷ್ಟು ಕಾರ್ನ್ಫ್ಲೋರ್ನ ಬಳಸಿದ್ದೀನಿ. ಹಾಗೆ ಇಲ್ಲಿ ಒಂದು ಪಿಂಚ್ ಆಗೋಷ್ಟು ಅಡುಗೆ ಸೋಡಾನು ಕೂಡ ಬಳಸಿದ್ದೀನಿ. ಅಡುಗೆ ಸೋಡಾ ಮತ್ತು ಕಾರ್ನ್ಫ್ಲೋರ್ ಬಂದುಬಿಟ್ಟು ಚೆನ್ನಾಗಿ ಬೈಂಡಿಂಗ್ ಬರಲಿ ಅಂತ ಅಂದ್ಬಿಟ್ಟು ನಾನು ಯೂಸ್ ಮಾಡಿರೋದು. ಚೆನ್ನಾಗಿ ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿ ಮತ್ತು ಬೈಂಡಿಂಗ್ ಚೆನ್ನಾಗಿರಲಿ ಅಂತೇಳಿ ಯೂಸ್ ಮಾಡ್ತಾರೆ. ಸೊ ಇವಾಗ ನಾನು ಒಂದು ಪಿಂಚ್ ಆಗೋಷ್ಟು ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಸಾಲ್ಟ್ ಹಾಕಿದ್ದಾದಮೇಲೆ ನೋಡಿ, ಇದಕ್ಕೆ ಮೇಯ್ನಾಗಿ ಮೊಸರು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಸ್ವಲ್ಪ ಹುಳಿ ಹತ್ತಿರೋವಂಥ ಮೊಸರು, ಅಂದರೆ ಸ್ವಲ್ಪ ಹುಳಿಯಾಗಿರೋವಂಥ ಮೊಸರು, ನೀವು ತೊಗೊಂಬಂದಿರೋ ಪ್ಯಾಕೆಟ್ ಒಂದು 2-3 ದಿನ ಆಗಿರತ್ತಲ್ವ, ಆ ಪ್ಯಾಕೆಟನ್ನು ಯೂಸ್ ಮಾಡಿ. ಆವಾಗ ಸ್ವಲ್ಪ ಹುಳಿ ಇರುತ್ತೆ. ಸ್ವೀಟ್ ಮೊಸರು ಹಾಕಿದ್ರೆ ಅಷ್ಟೊಂದು ನಿಮಗೆ ಜ್ಯೂಸಿಯಾಗಿ ಇರೋದಿಲ್ಲ ಆ್ಯಂಡ್ ಅಷ್ಟೊಂದು ಚೆನ್ನಾಗೂ ಇರೋಲ್ಲ ಜಿಲೇಬಿ. ಅದಕ್ಕೋಸ್ಕರ ನಾನು ಈ ಟಿಪ್ಸ್ನ ನಿಮಗೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಹುಳಿಯಾಗಿರೋವಂಥ ಮೊಸರನ್ನ ತಗೊಳ್ಳಿ. ನಾನು ಒಂದು ಬಟ್ಲು ಮೈದಾಗೆ ಅರ್ಧ ಬಟ್ಲಾಗೋಷ್ಟು ಮೊಸರು ತೊಗೊಂಡಿದ್ದೀನಿ. ನೀವೇನಾದರೂ 2 ಬಟ್ಲು ಮೈದಾ ತೊಗೊಂಡ್ರೆ 4 ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ತೊಗೊಳ್ಳಿ, ಮತ್ತು ಒಂದು ಬಟ್ಲಾಗೋಷ್ಟು ಮೊಸರನ್ನ ತೊಗೊಳ್ಳಿ, ಓಕೆನಾ? ಇಲ್ಲಿ ನಾನು ಮೊಸರನ್ನ ಹಾಕಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾ ಬರ್ತಾಯಿದ್ದೀನಿ. ಇದು ನೋಡಿ, ನಿಮಗೆ ಒಂದೇ ಒಂದು ಗಂಟು ಇಲ್ದಿರ ಚೆನ್ನಾಗಿ ಬೀಟ್ ಮಾಡಬೇಕಿದನ್ನು. ನೀವು ಕೈಯಲ್ಲಾದರೂ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ನಿಮಗೆ ಈ ರೀತಿ ಬ್ಲೆಂಡರ್ ಇದ್ದರೆ ಅದರಿಂದನೂ ನೀವು ಮಾಡ್ಕೊಳ್ಬೋದು. ಚೆನ್ನಾಗಿ ಇದು ಒಂದು ಸಹ ಗಂಟಿಲ್ದಿರ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಒಂದು 5 ಮಿನಿಟ್ಸ್ ತೊಗೊಳತ್ತೆ ಇದು. ಯಾಕಂದರೆ ಮೈದಾ ಅಲ್ವಾ, ಸ್ವಲ್ಪ ಹಿಡ್ದಂಗೆ ಹಿಡ್ದಂಗೆ ಆಗುತ್ತೆ. ಸೊ ನಾವು ಸ್ವಲ್ಪ ಟೈಮ್ ತೊಗೊಂಡು ಪೇಷನ್ಸಿಂದ ಮಾಡಬೇಕಾಗತ್ತೆ. ಆಲ್ಮೋಸ್ಟ್ ಜಿಲೇಬಿ ಸ್ವೀಟ್ಸ್ ಎಲ್ಲನೂ ತುಂಬ ಪೇಷನ್ಸ್ ಇದ್ದರೆ ಮಾತ್ರನೇ ಮಾಡೋಕ್ಕಾಗೋದು. ಅರ್ಜೆಂಟಿಗೆ ಮಾಡ್ತೀವಿ ಅಂತಂದರೆ ಆಗಲ್ಲ. ಬಟ್ ಇದು ಅರ್ಜೆಂಟಿಗೆ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಾವು ರೋಡ್ ಸೈಡಲ್ಲೆಲ್ಲ ತಿಂತೀವಲ್ವ ಜಿಲೇಬಿ, ಅವರು ನೈಟೇ ಇದನ್ನು ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಬಿಟ್ಟಿರ್ತಾರೆ. ಹಾಗಾಗಿ ಅವರು ಅವಾಗನೇ ಕ್ವಿಕ್ಕಾಗಿ ಹಾಕ್ಕೊಂಬಿಡ್ತಾರೆ. ನಾನಿಲ್ಲಿ ಬೆಳಗ್ಗೆ ಒಂದು 10 ಗಂಟೆ ಹಾಗೆ ಇದನ್ನು ಮ್ಯಾರಿನೇಟ್ ಮಾಡ್ಕೋತಾ ಇದ್ದೀನಿ. ಮ್ಯಾರಿನೇಟ್ ಮಾಡೋದಕ್ಕೆ ಇಡೋದಕ್ಕೋಸ್ಕರ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಇದನ್ನು ಬ್ಲೆಂಡ್ ಮಾಡಿದ್ದಾಗಿದೆ. ಇದನ್ನು ನೀವು ಏನೇ ಕಡಿಮೆ ಅಂದ್ರೂ 4 ಅವರು ರೆಸ್ಟ್ ಮಾಡೋದಕ್ಕೆ ಇಡಬೇಕಾಗತ್ತೆ. 4 ಅವರ್ವರೆಗೆ ನೀವು ಇದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ 4ರಿಂದ 5 ಗಂಟೆನಾದರೂ ಬೇಕಾಗತ್ತೆ. ನೋಡಿ, ಇವಾಗ ನಾನು 4 ಗಂಟೆ ಇದನ್ನು ಇಟ್ಟಿದ್ದೆ. ನಾನು 10 ಗಂಟೆಯಿಂದ ಆಲ್ಮೋಸ್ಟ್ 1:30ಗೇನೋ ಇದನ್ನು ಓಪನ್ ಮಾಡಿರೋದು.
ನೋಡಿ, ಚೆನ್ನಾಗಿ ಎಲ್ಲ ಮ್ಯಾರಿನೇಟ್ ಆಗಿದೆ. ಇವಾಗ ಚೆನ್ನಾಗಿ ಇದಾಗಿದೆ, ಇದು ಹಿಟ್ಟು ಚೆನ್ನಾಗಿ ಬೆಳ್ಕೊಂಡಿದೆ, ಹುಳಿನೂ ಕೂಡ ಚೆನ್ನಾಗಿ ಹತ್ತಿರತ್ತೆ. ನಾನು ಏನಕ್ಕೆ 4 ಅವರ್ ಇಡಿ ಅಂತ ಹೇಳಿದ್ದು ಅಂದರೆ, ಇದು ಸ್ವಲ್ಪ ಹುಳಿ ಅಂಶ ಹತ್ತಬೇಕು. ಇದರಲ್ಲಿ ಚೆನ್ನಾಗಿ ಹುಳಿ ಹತ್ತಿದ್ರೆ, ನಾವಿವಾಗ ಸೋಡಾ ಕೂಡ ಹಾಕಿರ್ತೀವಲ್ವ, ಸೋಡಾ ಮತ್ತು ಮೊಸರು ಹಾಕಿರೋದ್ರಿಂದ ಚೆನ್ನಾಗಿ ಹುಳಿ ಹತ್ಕೊಂಡಿರತ್ತೆ. ಇವಾಗ ನಾನಿಲ್ಲಿ ಒಂದು ಸಾಸ್ ಬಾಟಲ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಹಾಲಿನ ಪ್ಯಾಕೆಟ್ ಕೂಡ ಬಳಸ್ಕೊಳ್ಬೋದು. ನಾನು ಮನೆಯಲ್ಲಿ ಸಾಸ್ ಬಾಟಲ್ ಇರೋದ್ರಿಂದ ಅದಕ್ಕೇ ಇದನ್ನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಇದರಲ್ಲಿ ಮಿಸ್ ಆಗಿದೆ. ನೀವು ಬೇಕು ಅಂತ ಅಂದರೆ ಇದು ಈ ಹಿಟ್ಟಲ್ಲೇ ಫುಡ್ ಕಲರ್ನ ಆ್ಯಡ್ ಮಾಡ್ಕೊಳ್ಳಿ ಬೇಕು ಅಂತ ಅಂದರೆ. ಬಟ್ ನಾನು ಹಿಟ್ಟಲ್ಲಿ ಫುಡ್ ಕಲರ್ನ ಆ್ಯಡ್ ಮಾಡಿಲ್ಲ, ಬದಲಾಗಿ ಶುಗರಲ್ಲಿ ಆ್ಯಡ್ ಮಾಡಿದ್ದೀನಿ, ಸಕ್ಕರೆ ಪಾಕದಲ್ಲಿ. ನೋಡಿ, ಇವಾಗ ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ ಸಾಸ್ ಬಾಟ್ಲಿಗೆ ಹಾಕಿಬಿಟ್ಟು. ಅಷ್ಟರಲ್ಲಿ ಇವಾಗ ನಾವು ಪಾಕನ ರೆಡಿ ಮಾಡ್ಕೊಳ್ಳೋಣ. ಮೇಯ್ನಾಗಿ ಪಾಕ ಮತ್ತು ಹಿಟ್ಟು ಎರಡು ಕರೆಕ್ಟಾಗಿದ್ದರೆ ನಿಮಗೆ ಜಿಲೇಬಿ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನಾನಿಲ್ಲಿ 1.25 ಕಪ್ ಆಗೋಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು 3/4 ಕಪ್ ಆಗೋಷ್ಟು ನೀರನ್ನು ತೊಗೊಂಡಿದ್ದೀನಿ. ಅಂದರೆ ಫಸ್ಟ್ ಟೈಮ್ ನೀವು ಮಾಡ್ತಾಯಿದ್ದೀರಾ ಅಂತ ಅಂದರೆ ನೀವು ಸಕ್ಕರೆ ಸ್ವಲ್ಪ ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕು. ನೀವು ಗುಲಾಬ್ ಜಾಮೂನ್ಗೆಲ್ಲ ಮಾಡ್ತೀರಲ್ವ ಪಾಕ, ಆ ರೀತಿಯಾಗಿ ನೀರು ಪಾಕ ಮಾಡೋಕ್ಕೆ ಹೋಗಬೇಡಿ ಅಥವಾ ಒಂದೆಳೆ ಪಾಕನೂ ಮಾಡೋಕ್ಕೆ ಹೋಗಬೇಡಿ. ನೀವು ಸಕ್ಕರೆ ಮುಳುಗೋ ಅಷ್ಟು ಮಾತ್ರನೇ ನೀರು ಹಾಕ್ಕೊಳ್ಳಿ. ಇದಕ್ಕೆ ಹೆಚ್ಚಾಗಿ ನೀರು ಹಾಕೋಕ್ಕೆ ಹೋಗಬಾರ್ದು. ನೀರು ಜಾಸ್ತಿ ಆದರೆ ಜಿಲೇಬಿ ಮೆತ್ತಗಾಗತ್ತೆ, ಓಕೆನಾ? ಮತ್ತು ಇನ್ನೊಂದು ಹೇಳಬೇಕಂದ್ರೆ, ನೀವೇನಾದರೂ ಜಿಲೇಬಿ ಎಲ್ಲ ಕಲಸಿಟ್ಬಿಟ್ಟು ಆವಾಗಲೇ ಮಾಡಿಕೊಂಡ್ರೂ ಕೂಡ ನಿಮಗೆ ಜಿಲೇಬಿ ಅನ್ನೋದು ಮೆತ್ತಗಾಗ್ಬಿಡತ್ತೆ. ನೋಡಿ, ನಾನಿಲ್ಲಿ ಕೆಲವೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಅಡುಗೆಗಳಿಗೆ ಫುಡ್ ಕಲರ್ ಯೂಸ್ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ನಾನಿವತ್ತು ಯೆಲ್ಲೋ ಮತ್ತು ರೆಡ್ ಎರಡೂ ಮಿಕ್ಸ್ ಮಾಡಿ ಫುಡ್ ಕಲರ್ ಹಾಕಿದ್ದೀನಿ ಇವತ್ತು. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಜಿಲೇಬಿ ಅಂದಮೇಲೆ ಕಲರ್ ಬೇಕೇ ಬೇಕಲ್ವ, ಅದಕ್ಕೋಸ್ಕರ ಹಾಕಿದ್ದೀನಿ. ಅದಾದಮೇಲೆ ಒಂದು 2 ಏಲಕ್ಕಿನ ಚೆನ್ನಾಗಿ ಕುಟ್ಬಿಟ್ಟು ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಪಾಕ ಚೆನ್ನಾಗಿ ಕುದೀತಾ ಇದೆ. ಇದು ಆಲ್ಮೋಸ್ಟ್ ಇವಾಗ ಆಗಿದೆ. ಚೆನ್ನಾಗಿ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದ್ದಾದಮೇಲೆ ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಇದನ್ನು ಕುದಿಸ್ಕೊಂಡಿದ್ದಾದಮೇಲೆ ನೋಡಿ, ಇವಾಗ ಚೆನ್ನಾಗಿ ಸೈಡಲ್ಲೆಲ್ಲ ನೊರೆ ಬಂದಿದೆ. ಇದು ಒಂದೆಳೆ ಪಾಕ ಎಲ್ಲ ಬರೋದು ಬೇಡ, ಯಾಕಂದರೆ ಒಂದೆಳೆ ಪಾಕ ಬಂದರೆ ಜಿಲೇಬಿಗೆ ಚೆನ್ನಾಗಿ ಹೀರ್ಕೊಳ್ಳೋಕ್ಕಾಗಲ್ಲ. ಆ ಕಾರಣಕ್ಕಾಗಿ ಒಂದೆಳೆ ಪಾಕನೂ ಬೇಡ, ಈ ಕಡೆ ತೀರಾ ನೀರಾಗಿಯೂ ಇರಬಾರ್ದು, ಓಕೆನಾ? ಇದು ಪಾಕ ಕಲ್ ಸಕ್ಕರೆ ಥರ ಆಗಬಾರ್ದು, ಗಟ್ಟಿ ಆಗಬಾರ್ದು ಅಂತ ನಾನು ಲಾಸ್ಟಲ್ಲಿ ಒಂದು 3ರಿಂದ 4 ಹನಿ ಆಗೋಷ್ಟು ಲೆಮನ್ನ ಹಾಕ್ಕೊಂಡಿದ್ದೀನಿ, ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ನೀವು ಕೂಡ ಮರಿದಿರ ಹಾಕ್ಕೊಳ್ಳಿ. ಅದನ್ನು ಹಾಕಿಲ್ಲ ಅಂತಂದರೆ ನಿಮಗೆ ಜಿಲೇಬಿ ಆಗಿರ್ಬೋದು, ನೀವು ಸಕ್ಕರೆ ಪಾಕ ಆಗಿರ್ಬೋದು, ಫುಲ್ಲು ಗಟ್ಟಿ ಆಗಿಬಿಡತ್ತೆ. ಅದಕ್ಕೋಸ್ಕರನೇ, ಯಾಕಂದರೆ ನಾವು ನೀರು ಕಮ್ಮಿ ಹಾಕಿರ್ತೀವಲ್ವ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆ ಕಾದಿದೆ. ನೋಡಿ, ಎಣ್ಣೆ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ. ನೀವು ಈ ಬಜ್ಜಿ ಬೋಂಡಾಗೆಲ್ಲ ಹಾಕ್ಕೊಳ್ತೀರಲ್ಲ ಎಣ್ಣೆ, ಆ ರೀತಿಯಾಗಿ ಗುಂಡಿ ಇರೋವಂಥ ಬಾಣಲೆಗಳನ್ನ ತೊಗೊಳಕ್ಕೆ ಹೋಗಬೇಡಿ, ಆ ರೀತಿ ಬಾಣಲಿನಲ್ಲಿ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಫ್ಲ್ಯಾಟಾಗಿರೋವಂಥ ಒಂದು ಪ್ಯಾನ್ ತೊಗೊಂಡು ಅದರಲ್ಲಿ ಒಂದು ಕಾಲು ಭಾಗದಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗತ್ತೆ.
ಹಾಕ್ಕೊಂಡಿದ್ದಾದಮೇಲೆ ಈ ರೀತಿಯಾಗಿ ಒನ್ ಬೈ ಒನ್ನು ಜಿಲೇಬಿನ ಬಿಡ್ತಾ ಬನ್ನಿ. ನೋಡಿ, ನಾನು ಇಲ್ಲಿ ಬಿಟ್ಟಿದ್ದೀನಿ. ಬಿಟ್ಟು ಒಂದೆರಡು ನಿಮಿಷಕ್ಕೆ ಇದನ್ನು ತಿರ್ವಾಕೊಂಡ್ರೆ ಆಗತ್ತೆ ನಿಮಗೆ. ಇದು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಒಂದು 2 ನಿಮಿಷಕ್ಕೆ ಬೆಂದು ಹೋಗುತ್ತೆ ನಿಮಗೆ, ಬೇಗ ಬೆಂದು ಬಿಡತ್ತೆ ಇದು. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಆಮೇಲೆ ಏನಾಗುತ್ತೆ ಅಂದರೆ ಹೊರಗಡೆ ಮಾತ್ರ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಮೆತ್ತ ಮೆತ್ತಗಿರೋದ್ರಿಂದ ಜಿಲೇಬಿ ಮೆತ್ತಗಾಗ್ಬಿಡತ್ತೆ ಬೇಗ. ಅದಕ್ಕೋಸ್ಕರನೇ ನೋಡಿ ಈ ರೀತಿಯಾಗಿ ಮಾಡ್ಕೋತಾ ಬನ್ನಿ. ನೀವು ಫಸ್ಟ್ ಟೈಮ್ ಮಾಡ್ತಾ ಇರ್ತೀರಲ್ವ, ಕೆಲವೊಂದು ಸಲ ಶೇಪ್ಗಳು ಕರೆಕ್ಟಾಗಿ ಬರಲ್ಲ. ಬಟ್ ಶೇಪ್ ಕರೆಕ್ಟಾಗಿ ಬಂದಿಲ್ಲ ಅಂತ ನೀವೇನು ವರಿ ಮಾಡ್ಕೊಳ್ಳೋದು ಬೇಡ, ಮಾಡ್ತಾ ಮಾಡ್ತಾ ಸರಿ ಹೋಗುತ್ತೆ ಅದು, ಓಕೆನಾ. ನಾನಿಲ್ಲಿ ಈ ರೀತಿಯಾಗಿ ಸಣ್ಣ ಸಣ್ಣದಾಗೆ ಜಿಲೇಬಿನ ಮಾಡ್ಕೊಂಡಿದ್ದೀನಿ. ತುಂಬ ಈಸಿ ಇರುತ್ತೆ, ತುಂಬ ತುಂಬ ಕ್ವಿಕ್ಕಾಗೂ ಮಾಡ್ಕೊಳ್ಬೋದು. ಹಾಗೆ ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಆಲ್ಮೋಸ್ಟ್ ಇದು ಆಗಿದೆ. ಇವಾಗ ಸೈಡಲ್ಲೆಲ್ಲ ನೊರೆ ಎಲ್ಲ ಕಮ್ಮಿ ಆದವಾಗ ನಮಗೆ ಇದು ಆಗಿದೆ ಅಂತ ಹೇಳ್ಬಿಟ್ಟು ಅರ್ಥ. ನೋಡಿ, ಕಂಪ್ಲೀಟಾಗಿ ನೊರೆ ಕಮ್ಮಿ ಆಗಿದೆ ಇದರಲ್ಲಿ. ಸೊ ನೊರೆ ಎಲ್ಲ ಹೋದರೆ ಇದು ಬೆಂದಿದೆ ಅಂತಲೇ ಅರ್ಥ. ಇವಾಗ ನೋಡಿ, ನಾನು ಒನ್ ಬೈ ಒನ್ ತೆಗಿತಾ ಇದ್ದೀನಿ. ನಾನೊಂದು ಜಾಲರಿ ತೊಗೊಂಡಿದ್ದೀನಿ, ಅದರಲ್ಲಿ ಇದನ್ನು ಎಣ್ಣೆ ಎಲ್ಲ ಇಳಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕ್ರಿಸ್ಪಿ ಆದರೆ ನಿಮಗೆ ಬೆಂದಿದೆ ಅಂತ ಅರ್ಥ. ಗೊತ್ತಾಗ್ಬಿಡತ್ತೆ ತೆಗಿಯೋ ಅಷ್ಟರಲ್ಲಿ, ನಿಮಗೆ ಗೊತ್ತಾಗತ್ತೆ ಬೆಂದಿದೆಯೋ ಬೆಂದಿಲ್ಲೋ ಅಂತ ಅಂದ್ಬಿಟ್ಟು. ನೋಡಿ, ಒನ್ ಬೈ ಒನ್ ತೆಕ್ಕೊಳ್ತಾ ಇದ್ದೀನಿ ನಾನು. ಇದನ್ನು ತೆಗೆದ್ಬಿಟ್ಟು ನೀವೇನು ಮಾಡಬೇಕು ಅಂದರೆ ಆರೋದಕ್ಕೆಲ್ಲ ಬಿಡಬೇಡಿ, ದಯವಿಟ್ಟು ಆರೋದಕ್ಕೆ ಬಿಡಬೇಡಿ. ನೀವೇನಾದರೂ ಇದನ್ನು ಆರೋದಕ್ಕೆ ಬಿಟ್ಟರೆ ಮತ್ತೆ ಫುಲ್ಲು ಮೆತ್ತಗಾಗ್ಬಿಡತ್ತೆ. ಅದಕ್ಕೋಸ್ಕರನೇ ನೋಡಿ, ತೆಗ್ದಿದ ತಕ್ಷಣ ನೀವು ಪಾಕದಲ್ಲಿ ಹಾಕಬೇಕು. ಪಾಕ ತುಂಬ ಬಿಸಿನೂ ಇರಬಾರ್ದು, ತುಂಬ ತಣ್ಣಗೂ ಇರಬಾರ್ದು, ಮೀಡಿಯಮ್ ಹದದಲ್ಲಿ ಇರಬೇಕು. ಮೀಡಿಯಮ್ ಬಿಸಿನಲ್ಲಿದ್ದರೆ ಪಾಕನೂ ಚೆನ್ನಾಗಿ ಎಳ್ಕೊಳ್ಳುತ್ತೆ ಮತ್ತು ಜಿಲೇಬಿನೂ ಮೆತ್ತಗಾಗಲ್ಲ. ಆ ಕಾರಣಕ್ಕೋಸ್ಕರ ನೋಡಿ, ಇಲ್ಲಿ ನಾನಿವಾಗ ಒಂದು ಎರಡು ಸಲ ಆ ಕಡೆ ಈ ಕಡೆ ಟ್ವಿಸ್ಟ್ ಮಾಡಿ ಅದನ್ನು ಪ್ರೆಸ್ ಮಾಡಿದ್ದೀನಿ. ಅದರಿಂದ ಪಾಕ ಚೆನ್ನಾಗಿ ಹೀರ್ಕೊಂಡಿದೆ. ನೋಡ್ತಾ ಇರ್ಬೋದು ನೀವು, ಕಂಪ್ಲೀಟಾಗಿ ಹೀರ್ಕೊಂಡಿದೆ. ಇದನ್ನು ತುಂಬ ಹೊತ್ತು ಪಾತ್ರೆನಲ್ಲಿ ಇಡೋಕೆ ಬಿಡಬೇಡಿ. ಒಂದು ಸಲ ಈ ಕಡೆಯಿಂದ ಆ ಕಡೆಗೆ ಮಗ್ಚಾಕಿ ಮತ್ತೆ ಆ ಕಡೆಯಿಂದ ಈ ಕಡೆಗೆ ಮಗ್ಚಾಕಿದ್ರೆ ಸಾಕು, ನಿಮಗೆ ಕರೆಕ್ಟಾಗಿ ರಸ ಎಲ್ಲ ಎಳ್ಕೊಂಬಿಟ್ಟಿರುತ್ತೆ, ಪಾಕನ ಚೆನ್ನಾಗಿ ಹೀರ್ಕೊಂಡಿರತ್ತೆ. ಎರಡು ಸಲ ನೀವು ಆ ರೀತಿ ಮಾಡಿದ್ರೆ ಸಾಕು, ಬೇಗ ತೆಗೆದುಬಿಡಿ. ತುಂಬ ಒಂದು 5 ನಿಮಿಷದವರೆಗೂ ಇಲ್ಲ ಅಂತಂದರೆ ಚೆನ್ನಾಗಿ ಹೀರ್ಕೊಳ್ಳಿ ಅಂತ ತುಂಬ ಹೊತ್ತವರೆಗೂ ಬಿಡೋದು, ಆ ರೀತಿ ಮಾಡೋಕ್ಕೆ ಹೋಗಬೇಡಿ ನೀವು. ಆ ರೀತಿ ಮಾಡಿದ್ರೆ ನಿಮಗೆ ಜಿಲೇಬಿ ಅನ್ನೋದು ಚೆನ್ನಾಗಿ ಬರಲ್ಲ. ನೀವು ತೆಗ್ದಿದ್ದ ತಕ್ಷಣವೇ ಅದು ತೆಗೆದಿಟ್ಟು ಒಂದೆರಡು ನಿಮಿಷಕ್ಕೆಲ್ಲ ಫುಲ್ಲು ಮೆತ್ತಗಾಗ್ಬಿಡತ್ತೆ. ಅದಕ್ಕೋಸ್ಕರ ಇದೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಪ್ರೆಸ್ ಮಾಡೋದ್ರಿಂದ ಚೆನ್ನಾಗಿ ಜಿಲೇಬಿ ಪಾಕನ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನಿವಾಗ ಒನ್ ಬೈ ಒನ್ ತೆಗಿತಾ ಇದ್ದೀನಿ. ಇದರಿಂದ ರಸ ಚೆನ್ನಾಗಿ ಇಳಿಬೇಕು ಪಾತ್ರೆನಲ್ಲೇ. ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಮೇಲೆ ತೆಗ್ದಿರೋಂಥ ಜಿಲೇಬಿಗಳನ್ನ ಹಾಕ್ಕೊಳ್ತಾ ಬನ್ನಿ. ನೋಡಿ, ಇವಾಗ ನಾನು ತೆಗಿತಾ ಇದ್ದೀನಿ ಒನ್ ಬೈ ಒನ್ನು.
ಫಸ್ಟ್ ಟೈಮ್ ಏನಾದರೂ ಜಿಲೇಬಿನ ಪ್ರಿಪೇರ್ ಮಾಡ್ತಾಯಿದ್ದೀರಾ ಅಂದರೆ ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು, ಇಲ್ಲ ಅಂತಲ್ಲ, ಬಟ್ ಸ್ವಲ್ಪ ಪೇಷನ್ಸ್ ಇರಬೇಕಾಗತ್ತೆ ಅಷ್ಟೇ. ನೋಡಿ, ಇವಾಗ ನಾನು ತೊಗೊಂಡಿದ್ದೀನಲ್ವ, ಈ ರೀತಿಯಾಗಿ ನಾನು ಹೇಳ್ಕೊಟ್ಟಿರೋ ಅಂಥ ಕರೆಕ್ಟಾಗಿ ಮೆಸರ್ಮೆಂಟ್ ಪ್ರಕಾರ ನೀವು ಮಾಡಿದ್ರೆ ಖಂಡಿತವಾಗ್ಲೂ ಜಿಲೇಬಿ ಚೆನ್ನಾಗಾಗತ್ತೆ. ನಾನಿಲ್ಲಿ ಒಂದು ಬಟ್ಲು ಮೈದಾನ ತೊಗೊಂಡಿದ್ದೆ, ಅದರಿಂದ ಎಷ್ಟು ಜಿಲೇಬಿ ಆಗಿದೆ ಅಂತ ನಾನು ಇವಾಗ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಆಲ್ಮೋಸ್ಟ್ ಅದ್ರದ್ದು ಪಾಕ ಎಲ್ಲ ಇಳಿದಿದೆ, ತೆಗಿತಾ ಇದ್ದೀನಿ ಇವಾಗ ನಾನು. ಈ ರೀತಿ ಸೋರಿಸ್ಕೋಬೇಕು ಚೆನ್ನಾಗಿ. ಪಾಕನ ಸೋರಿಸಿದ್ದಾದಮೇಲೆ ನೋಡಿ, ನನಗೆ ಒಂದು ಬಟ್ಲಲ್ಲಿ ಆಲ್ಮೋಸ್ಟ್ ಒಂದು 3/4 kg ಆಗೋಷ್ಟು ಜಿಲೇಬಿ, ಆಲ್ಮೋಸ್ಟ್ 1 kgನೇ, 1 kg ಆಗೋಷ್ಟು ಜಿಲೇಬಿ ಆಗಿದೆ. ಸೊ ಮನೆಯಲ್ಲಿ ನೀವು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.